ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೆಲ್ತ್ ಯೂನಿವರ್ಸಿಟಿ ಸ್ಟೇಟ್ದ ಹೆಲ್ತ್ ಯೂನಿವರ್ಸಿಟಿ ಐತೊಟ್ಟುಗು ನಮ್ಮ ದಕ್ಷಿಣ ಕನ್ನಡ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಎಫಿಲಿಯೇಟ್ ಆತಿನ ಮಾತ ಕಾಲೇಜಸ್ ಸೇರಿದು ಒಂಜಿ ವಾಕೆಥಾನ್ ಮಂತೊಂದುಲ್ಲ. ಒಂದು ನಶಾಮುಕ್ತ ಭಾರತದ ಒಂಜಿ ಅಂಗ ನಶಾಮುಕ್ತ ಕ್ಯಾಂಪಸ್ ಪಂಡ್ದ್ ಮಾತ ರಾಜೀವ್ ಗಾಂಧಿ ಯೂನಿವರ್ಸಿಟಿದ ಕ್ಯಾಂಪಸ್ಲೆನ್ ನಶಾಮುಕ್ತ ಮನ್ಪುಗ ಅಂದ್ ಐಕೊಂಜಿ ಪ್ರೇರೇಪಣೆ ಮನ್ಪರೆ ಒಂದೊಂಜಿ ವಾಕೆಥಾನ್ ಮಂತೊಂದುಲ್ಲ. ಐತೊಟ್ಟುಗು ಆರ್ಗನ್ ಡೊನೇಷನ್ ಐಕ್ಲ ಎನ್ಕರೇಜ್ ಮನ್ಪರೆ ನಮ್ಮ ಇತ್ತೆ ಸಾಧಾರಣ ದಕ್ಷಿಣ ಕನ್ನಡಡ್ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಎಫಿಲಿಯೇಟ್ ಎಫಿಲಿಯೇಟ್ ಆತಿನ ನೂತ್ತ ಪದ್ಮೂಜಿ ಕಾಲೇಜ್ ಉಂಡು. ಒಂಜಿ ಪತ್ತು ಸಾವಿರ ಜೋಕುಲು ಸೇರ್ದು, ಪದಿನೈದು ಸಾವಿರ ಜೋಕುಲು ಸೇರ್ದು ಒಂದೊಂಜಿ ವಾಕೆಥಾನ್ ಮಂತೊಂದುಲ್ಲ. ಮಂಗಳ ಸ್ಟೇಡಿಯಂ ಹಿಡ್ದು ಕಾಂಡೆ ಸ್ಟಾರ್ಟ್ ಮಂತದ್ದು ಏಳರ ಗಂಟೆಗೆ. ಅಂಚನೆ ಲಾಲ್ಬಾಗ್ ಆದ್ ಕರಾವಳಿ ಗ್ರೌಂಡ್ ಎಂಕುಲು ಫಿನಿಶ್ ಮನ್ಪುವ. ಒಂದು ಬೇಸಿಕಲಿ ಜೋಕುಲಿಗೆ ಒಂಜಿ ಅವೇರ್ನೆಸ್ ಮನ್ಪರೆ ರಾಜೀವ್ ಗಾಂಧಿದ ಮಾತ ಕ್ಯಾಂಪಸ್ಲೇನ್ ಡ್ರಗ್ ಫ್ರೀ ಮನ್ಪರೆ ಒಂಜಿ ಅವೇರ್ನೆಸ್ ಒಂಜಿ ನನ್ನಲ್ಲ ಕೆಲವು ಸ್ಟೆಪ್ಸ್ ಅವೊಂದುಂಡು ದೆತೊನೊಂದುಲ್ಲ. ಬೇಸಿಕಲಿ ನಮ್ಮ ರಾಜೀವ್ ಗಾಂಧಿದ vice chancellor doctor Bhagwan B C ಅರೊಂಜಿ ಇರುವ ಇಂಚಿನ ಪ್ರೋಗ್ರಾಮ್ಸ್ ಪತ್ತೊಂದು ಬರೊಂದುಲ್ಲೆರ್. ಐಟ್ ಒಂದು ನಶಾಮುಕ್ತಿ ಕ್ಯಾಂಪಸ್ ಒಂಜಿ, ಆರ್ಗನ್ ಡೊನೇಷನ್ ಅವೇರ್ನೆಸ್ ಕ್ಯಾಂಪೇನ್ ಒಂಜಿ. ಒಂದು ಟ್ವೆಂಟಿ ನೈನ್ತ್ ಕಾಂಡೆ ಏಳರ ಗಂಟೆಗೆ ಫ್ಲಾಗ್ ಆಫ್ ಅನ್ಪೇರು ಸ್ಪೀಕರ್ ಯು ಟಿ ಖಾದರ್ ಬತ್ತದ ಫ್ಲಾಗ್ ಆಫ್ ಅನ್ಪರಲ್ಲಿ. ಅಕುಲ್ನೊಟ್ಟಿಗೂ Dinesh Gundu Rao district incharge minister plus R health minister ಆದುಲ್ಲೇರ್, ಅಂಚದ ಆರ್ಲ ಉಪ್ಪುವೆರ್. ಬೊಕ doctor Sharan Prakash Patil medical education minister, ನಮ್ಮ ಯೂನಿವರ್ಸಿಟಿಗೆ ಆರ್ ಇನ್ಚಾರ್ಜ್ ಮಿನಿಸ್ಟರ್ ಆರ್ಲ ಉಪ್ಪುವೆರ್. Local M L S M P ನಕುಲು ಮಾತ, ಎಮ್ ಎಲ್ ಸಿ ನಕುಲು ಮಾತ ಬತ್ತದ ಡಿ ಸಿ ಕಮಿಷನರ್ಲು ಉಲ್ಲೆರ್. ಅಕುಲ್ನ ಒಟ್ಟುಗು ಎಂಕುಲು ಒಂದು ವಾಕೆಥಾನ್ ಸ್ಟಾರ್ಟ್ ಮಂತದ್ದು ಒಂದು ಮಂತೊಂದುಲ್ಲ. ಎಂಕುಲು ಒಂದು ಒಂದು ಮನ್ಪುನ ಐಕ್ ನನ್ನಲ್ಲಿ ನಿಕಲ್ನ ಸಪೋರ್ಟ್ಲ ಬೋಡು. ನಿಕಲ್ನ ಸಪೋರ್ಟ್ ಏತ್ ಜಾಸ್ತಿ ಇತ್ತಿನಾತ್ ಎಂಕ್ಲೆಗ್ ಪಬ್ಲಿಸಿಟಿ ಏತ್ ಜಾಸ್ತಿ ತಿಕ್ಕೊಂಡು ಅವೇರ್ನೆಸ್ ಆತೆ ಜಾಸ್ತಿ ತಿಕ್ಕೊಂಡು. ಎಂಕ್ಲೆ ಮೇನ್ ಇತ್ತೆ ಕ್ಯಾಂಪ್ ಒಂದು ವಾಕೆಥಾನ್ ಮನ್ಪುನ್ಲ ಅವೇರ್ನೆಸ್ಗೆ. ಈ ಡ್ರಗ್ ಅಬ್ಯೂಸ್ ವಿಷಯಡ್ ಒಂದು ಒಂಜಿ ತಿಂಗೊಳ್ದ ಒಂಜಿ ವರ್ಷದ ಪ್ರೋಗ್ರಾಮ್ ಉಂಡು ಜೋಕ್ಲಿಗೆ ಅವೇರ್ನೆಸ್ ಕನಪಿನಂಚಿನ. ಅಂಚನೆ ಕಾಲೇಜಸ್ ಕಾಲೇಜಸ್ ಕೆಲವು ಪೂರ ಪ್ರೋಟೋಕಾಲ್ಸ್ ಫಾಲೋ ಮನ್ಪುನಂಚಿನ ಮಂತೊಂದುಂಡು.
ನಿಕ್ಲ ಒಂದು ಪ್ರೇಯರ್ ಐತೆ, ಆಯ್ನಾತ್ ಪಬ್ಲಿಸಿಟಿ ಕೊರ್ಲಿ, ಆಯ್ನಾತ್ ಅವೇರ್ನೆಸ್ ಕನ್ಲೆ ಜೋಕುಲೆಗ್.
Uh, Doctor Shivacharan Shetty, Syndicate and Senate member of Rajiv Gandhi University. On the other side is Ajit from Karnataka Ayurveda College, Suhail, Dean and Board of Studies Chairman, uh, Rajiv Gandhi University of Physiotherapy. On my right is Charan Shetty, former Senate member of Rajiv Gandhi University. Our Doctor Vaishali, Senate member of Rajiv Gandhi University. On the extreme right is Board of Studies Chairman for Pharmacy, Salimullah, and A C member of Rajiv Gandhi University. And, uh, Doctor Vijay, our former B O S chairman, A C member, and Amar B O S member. And, uh, respected press members, as our senior member Shivacharan Shetty has told about Nasha Mukt uh, Bharat Abhiyan, we are doing an organ transplant. This, whatever on the Rajiv Gandhi University and the entire state, we are the highest number in the district, in the state of co-, when it comes to colleges and number of universities. But this is exclusively, we have four universities in South Canara, but this is exclusively for Rajiv Gandhi University of Health Sciences. Um, we are done by under the leadership of our Vice Chancellor, our ministers and Health Minister, and which as a guest of honors, all as, uh, Shiva, Shiva, uh, our, uh, Shivacharan sir has told, we are more than targeting more than fifteen, uh, ten to fifteen thousand students, more medical, dental, Ayurveda, pharmacy, naturopathy, allied, physiotherapy, nursing, and which we have more than twenty-one courses in the university, and we have more than hundred colleges from Rajiv Gandhi University. Expected crowd will be more than, uh, to fifteen thousand. So I request all the press people to be a part of our, uh, this Abhiyan and organ transplant. Thank you.